ನಾವು ಮಾಡೋಣ.
ಬಾಯ್ ತಗೆ ನೋಡು, ಅಪರೂಪಕ್ಕೆ ಹೆರಿಗೆ ಹೋಯ್ತಾ ಇದ್ದೀನಿ.
ಹೇಳು ಹೇಳು.
ಆ ಏನಾದ್ರೂ ನನ್ನ ಹೆಂಡ್ರು ಹೆರಿಗೆಗೆ ಹೋಗೋಳೆ ಅಂತ ನೀನು ಕಬ್ಬಿನ ಗದ್ದೆ, ಆ ಇದು ಆ ಹೊಲ, ಈ ಸಂಧಿ, ಆ ತೋಪು ಈ ತೋಪು ಅನ್ಕೊಂಡು ಏನಾದ್ರೂ ಯಾವಳ ಜೊತೆನಾದ್ರೂ ನುಗ್ಗುದೆ ಅಂತ ಇಟ್ಕ. ಆ ನಿಜವಾಗ್ಲೂ ಹೋಗೋದಿಲ್ಲ?
ನಾನೆಲ್ಲೂ ಹೋಗೋದಿಲ್ಲ ಕಣೆ, ನೀನು ಬಿಟ್ಟು ಎಲ್ಲೂ ಹೋಗೋದಿಲ್ಲ.
ನೀನನ್ನ ನಂಬ್ಕೊಂಡು ಬಿಟ್ಬಿಟ್ಟು ಹೋಯ್ತಾ ಇದ್ದೀನಿ. ಆ ಏನಾದ್ರೂ ನಾಳೆ ದಿನ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಆಮೇಲೆ ಸರಿ ಬರಕ್ಕಿಲ್ಲ.
ಆಯಿತು
ಹುಷಾರು, ಮನೆ ದಿಕ್ಕೆಲ್ಲ ಹುಷಾರು, ಹೊತ್ತೊತ್ತಿಗೆ ಸರಿಯಾಗಿ ಉಣ್ಣು ಆಯ್ತಾ?
ಆಯ್ತು ಆಯ್ತು,
ಈಗಲೇ ಸೊರಿಕೊಂಡು ನಿಂತ್ಕೊಬಿಟ್ಟಿದ್ಯಾ?
ನಡಿ ನಡಿ, ಬಸ್ ಹತ್ಬಿಟ್ಟು ಬರ್ತೀನಿ.
ಹ್ಞೂ ಸರಿ ಸರಿ ಆಯ್ತು ಬಾ.
ನಾ ಹೆರಿಗೆಗೋಗಿ ಬರ್ತೀನಿ ಕಣ್ರಿ ತವರು ಮನೆಗೆ, ನಾನಿಲ್ಲ ಅನ್ಕಂಡ್ ಹೋಗ್ಬ್ಯಾಡಿ ನೀವು ಪಕ್ಕದ ಮನೆಗೆ.
ಅಯ್ಯೋ ನನ್ನ ಮ್ಯಾಲ್ಯಾಕ್ ಬತ್ತ ಮೀನಿನಿಗೆ ಇಂಥ ಅನುಮಾನ, ಹೆಂಡತಿ ಬಿಟ್ಟು ಹೆಂಜಲ್ಗೋದ್ರೆ ಉಳ್ದದೇ ಮಾನ.
ಅಪ್ಪಿ ತಪ್ಪಿ ಅವ್ರಿವ್ರ ಸುದ್ದಿಗೋಗ್ದೇನೆ
ಸುಮ್ನಿದ್ ಬಿಡ್ತೀನಿ ಅಟ್ಟಿಂದೀಚ್ಗೆ ಕಾಲ್ನೆ ಹಾಕ್ತೇನೆ.
ರೀ.
ಏನಮಿ?
ನಾ ಹೆರಿಗೆಗೋಗಿ ಬರ್ತೀನಿ ಕಣ್ರಿ ತವರು ಮನೆಗೆ, ನಾನಿಲ್ಲ ಅನ್ಕಂಡ್ ಹೋಗ್ಬ್ಯಾಡಿ ನೀವು ಪಕ್ಕದ ಮನೆಗೆ.
ಅಯ್ಯೋ ನನ್ನ ಮ್ಯಾಲ್ಯಾಕ್ ಬತ್ತ ಮೀನಿನಿಗೆ ಇಂಥ ಅನುಮಾನ, ಹೆಂಡತಿ ಬಿಟ್ಟು ಹೆಂಜಲ್ಗೋದ್ರೆ ಉಳ್ದದೇ ಮಾನ.
ಅಪ್ಪಿ ತಪ್ಪಿ ಅವ್ರಿವ್ರ ಸುದ್ದಿಗೋಗ್ದೇನೆ.
ಸುಮ್ನಿದ್ ಬಿಡ್ತೀನಿ ಅಟ್ಟಿಂದೀಚ್ಗೆ ಕಾಲ್ನೆ ಹಾಕ್ತೇನೆ.
ನನ್ನ ಬಿಟ್ಟು ಹೊರಗಳಿಗೇನು ನೀನಿರ್ತಿರ್ಲಿಲ್ಲ, ಇನ್ನಾರು ತಿಂಗಳದೆಂಗಿದ್ದೀಯೋ ನಾನು ಕಾಣಲ್ಲ.
ಈಗೇನ್ ಮಾಡು ಕಾತು ತಕಮಿ ಅಡ್ಜಸ್ಟ್ ಆಯ್ತೀನಿ, ನಿನ್ ನೆಮ್ಮದಿಗಾದ್ರೂ 6 ತಿಂಗಳು ನಾ ಕಟ್ಟ ಬಿಡ್ತೀನಿ.
ರೀ ಮೂರತ್ತಾಗುವಂಗ್ ಒಂದೇ ಸಾರಿ ಅನ್ನ ಬೇಕರಿ, ಉಪ್ಪು ಖಾರ ಕಡಿಮೆ ಹಾಕೊಂಡ್ ಸಾಂಬಾರ್ ಮಾಡ್ತಾರಿ.
ಆಯ್ತು ಕಣಮಿ ಹೊಡ್ತುಂಬುಣ್ಕಂದು ಹೊಲ್ತ ಕೊಯ್ತೀನಿ, ಆಡೋ ಕೋರಿ ಬಾಯಡ್ಸ್ಕೊಂಡು ಕಾಲ ಕಳಿತೀನಿ.
ಏನ್ರಿ? ನಾ ಹೆರಿಗೆಗೋಗಿ ಬರ್ತೀನಿ ಕಣ್ರಿ ತವರು ಮನೆಗೆ, ನಾನಿಲ್ಲ ಅನ್ಕಂಡ್ ಹೋಗ್ಬ್ಯಾಡಿ ನೀವು ಪಕ್ಕದ ಮನೆಗೆ.
ಅಯ್ಯಯ್ಯೋ ನನ್ನ ಮ್ಯಾಲ್ಯಾಕ್ ಬತ್ತ ಮೀನಿನಿಗೆ ಇಂಥ ಅನುಮಾನ, ಹೆಂಡತಿ ಬಿಟ್ಟು ಹೆಂಜಲ್ಗೋದ್ರೆ ಉಳ್ದದೇ ಮಾನ.
ಅಪ್ಪಿ ತಪ್ಪಿ ಅವ್ರಿವ್ರ ಸುದ್ದಿಗೋಗ್ದೇನೆ.
ಸುಮ್ನಿದ್ ಬಿಡ್ತೀನಿ ಅಟ್ಟಿಂದೀಚ್ಗೆ ಕಾಲ್ನೆ ಹಾಕ್ತೇನೆ.
ಸರಿ.
ರಾತ್ರಿ ಹೊತ್ತು ನೀರ್ ಕಟ್ಟೋಕೆ ಹೊಲ್ತಕ್ ಹೋಗ್ಬೇಡ, ರೇಷ್ಮೆ ಉಳ್ಳಿಗ್ ಸೊಪ್ಪು ಕೀಳೋಕೆ ಎಣ್ಣಾಳ್ ಕರಿಬೇಡ.
ತುಂಬದ ಬಸ್ರಿ ಯಾಕಿಂಗ್ ನನ್ನ ಮ್ಯಾಲ ಹನುಮಾನ ಪಟ್ಟಿಯೇ, ಗಂಡ ಅನ್ನೋ ಬೆಲೆಯೇ ಇಲ್ ಯಾಕೆ ಮಾನ ಕಳ್ದಿಯೇ?
ರೀ, ಎರ್ಗೆಗೋದ್ಮ್ಯಾಲ್ ಮನೆಯ ಕೆಲ್ಸದೊಳ್ ಬರೋದೇ ಬೇಡ, ನನ್ನ ಒಳ್ಳೆ ಕೇಳ್ತಾವ್ನಿ ನೀನು ತಪ್ಪ ತಿಳಿಬೇಡ.
ಏ ಸುಮ್ನೋಗಮ್ಮಿ ಅದೇನೇನೋ ಹೇಳಿ ತಲೆಯ ತಿನ್ಬೇಡ, ನಿನ್ ಕೈಯಾರೆ ನನ್ನ ದಾರಿಗೆಳಿಬೇಡ.
ರೀ, ನಾ ಎರ್ಗೆಗೋಗಿ ಬತ್ತಿನ ಕಣ್ರಿ ತವರು ಮನೆಗೆ, ನಾನಿಲ್ಲ ಅನ್ಕೊಂಡ್ ಹೋಗ್ಬ್ಯಾಡಿ ನೀವು ಪಕ್ಕದ ಮನೆಗೆ.
ಏನೇ? ಹೋ, ನನ್ನ ಮೇಲೆ ಬತ್ತಮ್ಮಿ ನಿನಗೆ ಇಂಥ ಅನುಮಾನ, ಎಂಟಿ ಬಿಟ್ಟು ಎಂಜಲ್ಗೋದ್ರೆ ಉಳ್ದದೇ ಮಾನ.
ಅಪ್ಪಿ ತಪ್ಪಿ ಅವ್ರಿವ್ರ ಸುದ್ದಿಗೋಗ್ದೇನೆ.
ಸುಮ್ನಿದ್ ಬಿಡ್ತೀನಿ ಅಷ್ಟಿಂದಿಚ್ಗೆ ಕಾಲ್ನೆ ಹಾಕ್ತೇನೆ.
ಸರಿ ಮತ್ತೆ. ರೀ, ಉಪ್ಪು ಮೆಣಸು ತಂದಿರ್ಲಲ್ಲ ಪಕ್ಕದ ಮನೆಯವಳು, ಅವಳ ಹಟ್ಟಿ ಸೇರ್ಸುವುದಿಲ್ಲ ಅಂತ ಆಣೆ ಮಾಡೇಳು.
ನಾ ಏನ್ ಹೇಳಿದ್ರು ನನ್ನ ನೀನು ನಂಬ್ತಾ ಇಲ್ವಮ್ಮಿ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕತೀನಿ ನೆಮ್ಮದಿ ಲೋಗಾಮಿ.
ಹಬ್ಬ ಈಗ ನಂಗ್ ನೆಮ್ಮದಿ ಆಯ್ತು, ಹೋಗಿದ್ ಬರ್ತೀನಿ, ನಿನಗೆ ಒಳ್ಳೆ ಜ್ಞಾನ ಕೊಟ್ಟ ದೇವ್ರಿಗೆ ಕೈಯ ಮುಗಿತೀನಿ.
ತಣ್ಣೀರ್ ಕುಡ್ಕಂತ ಹಂಗೋ ಇರ್ತೀನಿ ಹೋಗಿದ್ ಬಾರಮ್ಮಿ, ನಂಬಿಕೆ ಬತ್ತಲ್ಲ ನನ್ ಮ್ಯಾಲ್ ನಿಂಗೆ ನೆಮ್ಮದಿಲಿ ಹಡಿಯಮ್ಮಿ.
ಏನ್ರಿ?
ಇನ್ನೇನ ಮುಂಡದ?
ನಾ ಎರ್ಗೆಗೋಗಿ ಬರ್ತೀನಿ ಕಣ್ರಿ ತವರು ಮನೆಗೆ, ನಾನಿಲ್ಲ ಅನ್ಕೊಂಡ್ ಹೋಗ್ಬ್ಯಾಡಿ ನೀವು ಪಕ್ಕದ ಮನೆಗೆ.
ಅಯ್ಯೋ ನನ್ ಮ್ಯಾಲೆ ಬತ್ತಮ್ಮಿ ನಿನಗೆ ಇಂಥ ಅನುಮಾನ, ಹೆಂಡತಿ ಬಿಟ್ಟು ಎಂಜಲ್ಗೋದ್ರೆ ಉಳ್ದದೇ ಮಾನ.
ಅಪ್ಪಿ ತಪ್ಪಿ ಅವ್ರಿವ್ರ ಸುದ್ದಿಗೋಗ್ದೇನೆ.
ಸುಮ್ನಿದ್ ಬಿಡ್ತೀನಿ ಅಷ್ಟಿಂದಿಚ್ಗೆ ಕಾಲ್ನೆ ಹಾಕ್ತೇನೆ.
ರೀ,
ಪುನಃ ಏನಮ್ಮಿ?
ನಾ ಎರ್ಗೆಗೋಗಿ ಬರ್ತೀನಿ ಕಣ್ರಿ ತವರು ಮನೆಗೆ, ಅಳ್ಕಾಗೋಗಿದ್ ಬನ್ನಿ ನೀವು ಶಬರಿಮಲೆಗೆ.
ಅಯ್ಯೋ ಹೋಗಿದ್ ಬಮ್ಮಿ ಒತ್ತು ಸಂದೇನ್ ಹೇಳ್ಬೇಡ ನಂಗೆ, ನಾನು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೋಕ್ ಹೋಯ್ತೀನಿ ಸಂದ್ಗೆ.
ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡ್ಕೊಂಡ್ ಬಂದ್ಬಿಡಿ ಬೇಗ.
ಆಯ್ತು ಕಣಮಿ, ಬಸ್ಸು ಲೇಟ್ ಆಯ್ತು ಹೋಗಮ್ಮಿ ಈಗ.
ಆ ಯಪ್ಪ, ಅಯ್ಯೋ, ಮೆತ್ತಗ್ ಡ್ಯಾನ್ಸ್ ಮಾಡ್ಬೇಕಾಯ್ತು. ಇದ್ಯಾ ಯಾಕೋ ಮಗ ಇಲ್ಲೇ ಉದ್ರೋಗಂಗ್ ಕಾಣ್ತದೆ. ಅವ್ವ. ಅಯ್ಯೋ.